ವೀಳ್ಯದೆಲೆನ ಬಳಸಿ ಒಂದು ರುಚಿ ರುಚಿಯಾಗಿರೋ ಚಿತ್ರಾನ್ನ ರೆಸಿಪಿನ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಐದು ವೀಳ್ಯದೆಲೆ ತೊಗೊಂಡಿದ್ದೀನಿ, ಸಣ್ಣ ಸೈಜಿಂದೇ. ಈಗ ಒಂದು ಬಾಣಲಿನಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ. ತುಪ್ಪ ಹಾಕ್ಕೊಂಡು ಬೇಕಾದರೂ ಹುರಿಬೋದು, ತುಪ್ಪ ಎಣ್ಣೆ ಯಾವುದಾದ್ರೂ ಪರವಾಗಿಲ್ಲ. ಈಗ ವೀಳ್ಯದೆಲೆನ ತೊಟ್ಟು ತೆಗಿತೀನಿ. ಸಾಮಾನ್ಯವಾಗಿ ತೊಟ್ಟು ತೆಗಿದೇನೆ ವೀಳ್ಯದೆಲೆ ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಇದು ಹೆಚ್ಚಿನ ನಾರು ಆ ಥರ ಏನಾದ್ರು ಇದ್ದರೆ ತೆಕ್ಕೊಂಬಿಡ್ಬೇಕು. ಬೆರ ಉಗುರಿನಲ್ಲೇ ತೆಕ್ಕೊಂಡ್ರೆ ಒಳ್ಳೆಯದು, ಚಾಕು ಎಲ್ಲ ಹಾಕಿದ್ರೆ ಎಲೆ ಡ್ಯಾಮೇಜ್ ಆಗುತ್ತೆ. ಇದನ್ನು ಈಗ ಪೀಸ್ ಪೀಸಾಗಿ ಕಟ್ ಮಾಡ್ತೀನಿ. ಮುರಿದು ಈ ರೀತಿ ಎಣ್ಣೆಯಲ್ಲಿ ಹಾಕ್ತೀನಿ. ಇದನ್ನು ಹುರಿಬೇಕು ಚೆನ್ನಾಗಿ. ಎಲ್ಲ ಎಲೆಗಳನ್ನು ಅದೇ ರೀತಿ ಮಾಡಿಕೊಂಡು ಹುರಿತಾ ಇದ್ದೀನಿ. ಈ ವೀಳ್ಯದೆಲೆ ಚಿತ್ರಾನ್ನ ಎಷ್ಟು ರುಚಿ ರುಚಿಯಾಗಿರುತ್ತೆ ಅಂದರೆ ವೀಳ್ಯದೆಲೆ ಹಾಕಿ ಮಾಡಿದ್ದೀವಿ ಅಂತ ಗೊತ್ತಾಗೋದೇ ಇಲ್ಲ. ವೀಳ್ಯದೆಲೆಯಲ್ಲಿ ಕ್ಯಾಲ್ಶಿಯಮು, ಐರನ್ ಎಲ್ಲ ತುಂಬ ಇರುತ್ತೆ. ಯಾರು ಇವಾಗಿನ ಕಾಲದಲ್ಲಿ ಹೆಚ್ಚಾಗಿ ವೀಳ್ಯದೆಲೆನ ಹಾಕ್ಕೊಳ್ಳಲ್ಲ. ಆ ರೀತಿ ಇದ್ದಾಗ ಈ ಥರ ಅಡುಗೆಗಳಲ್ಲಿ ಇದನ್ನು ಬಳಸಿ ಅದರ ಹೆಲ್ತ್ ಬೆನಿಫಿಟ್ಸ್ನ ಪಟ್ಕೊಳ್ಳೋದು ತುಂಬ ಒಳ್ಳೆಯದು. ಹಸಿ ವಾಸನೆ ಎಲ್ಲ ಹೋಗೋ ಹಾಗೆ ಹುರ್ಕೊಳ್ಬೇಕು. ಈಗ ವೀಳ್ಯದೆಲೆ ಹುರಿದಿದ್ದಾಯಿತು, ತೆಕ್ಕೊಳ್ಳೋಣ. ಇದನ್ನು ತೆಗೆದು ಈಗ ಒಂದು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಹತ್ತು ಕಾಳಷ್ಟು ಮೆಂತ್ಯ, ಜಾಸ್ತಿ ಹಾಕಬಾರ್ದು, ಸುಮ್ಮನೆ ಒಳ್ಳೆ ಫ್ಲೇವರ್ ಬರುತ್ತೆ ಅಂತ ಮೆಂತ್ಯನ ಹಾಕಿದ್ದು. ಒಂದು ಎಂಟಷ್ಟು ಹಸಿಮೆಣಸಿನ್ಕಾಯಿ, ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಕಪ್ಪು ಕಾಯಿ ತುರಿ. ಕಾಯಿ ತುರಿ ಹಾಕ್ಬಿಟ್ಟು ಹುರಿಯೋದೇನು ಬೇಡ, ಸ್ಟವ್ ಆಫ್ ಮಾಡಿದ್ಮೇಲೆ ಕಾಯಿ ತುರಿ ಹಾಕಿದ್ದೀನಿ. ಈಗ ಇದನ್ನೆಲ್ಲ ರುಬ್ಕೊಳ್ಳೋಣ. ಈಗ ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನು ನೀರು ಹಾಕೋದು ಬೇಡ, ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಇದೇ ಬಾಣಲಿನಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಈಗ ಉದ್ದಿನಬೇಳೆ, ಕಡಲೆಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನೇ ಹಾಕೋದು. ಕಡಲೆಕಾಯಿ ಬೀಜನ ನಾನು ಸಪ್ರೇಟಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಯಲ್ಲಿ ಬೇಕಂದ್ರೂ ಹಾಕ್ಬೋದು, ಅದೇ ಕ್ರಿಸ್ಪಿಯಾಗಿರಲ್ಲ. ಸಪ್ರೇಟಾಗಿ ಹುರಿದಿಟ್ಕೊಂಡು ಅನ್ನ ಕಲಸಿದ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ತಿನ್ನುವಾಗ ಕ್ರಿಸ್ಪಿಯಾಗಿ ಬಾಯಿಗೆ ಸಿಗುತ್ತೆ. ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಒಂದು ಹತ್ತು ಎಸಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ತಿನ್ನದೇ ಇರೋರು ಸ್ಕಿಪ್ ಮಾಡಬಹುದು. ಅಂದರೆ ಚಿತ್ರಾನ್ನಗಳಿಗೆ ಬೆಳ್ಳುಳ್ಳಿನ ಈ ಥರ ಜಜ್ಜಿ ಹಾಕಿದ್ರೆ ತುಂಬ ರುಚಿ, ತುಂಬ ಫ್ಲೇವರ್ಫುಲ್ಲಾಗಿರುತ್ತೆ. ಮತ್ತು ಒಂದು ಈರುಳ್ಳಿ, ಒಂದು ದೊಡ್ಡ ಸೈಜಿನ ಈರುಳ್ಳಿ ಮೀಡಿಯಮಾಗಿ ಹಚ್ಚಿಟ್ಕೊಂಡಿದ್ದೀನಿ.
ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಈಗ ಅರಿಶಿನ ಪುಡಿ ಸೇರಿಸೋಣ. ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಈಗ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ತರಿ ತರಿಯಾಗಿ ರುಬ್ಬಬೇಕು ಅಂತ ಹೇಳಿದ್ನಲ್ಲ, ನೋಡ್ತಾ ಇರ್ಬೋದು ತರಿ ತರಿಯಾಗಿದೆ. ಯಾವುದು ನುಣ್ಣಗಾಗಬಾರ್ದು ಇದರಲ್ಲಿ. ಮೊದಲೇ ಎಲ್ಲ ಸಾಮಗ್ರಿಗಳನ್ನ ಹುರ್ಕೊಂಡಿರೋದ್ರಿಂದ ಈ ಮಿಶ್ರಣ ಸೇರಿಸಿದ್ಮೇಲೆ ತುಂಬ ಹುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ಈಗ ಉಪ್ಪು ಹಾಕೋಣ. ಅದಕ್ಕೆ ಮೊದಲು ಸ್ವಲ್ಪ ಹುಣಸೆ ರಸ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಬರೀ ನಿಂಬೆಹಣ್ಣು ಕೂಡ ಸೇರಿಸ್ಕೊಂಡು ಚಿತ್ರಾನ್ನ ಮಾಡ್ಕೊಳ್ಬೋದು. ಹುಣಸೆ ರಸ ಹಾಕಿದ್ರೆ ವಿಶೇಷವಾದ ರುಚಿ ಕೊಡುತ್ತೆ. ಹಾಗಾಗಿ ಹುಣಸೆ ರಸ ಸ್ವಲ್ಪ, ನಿಂಬೆ ರಸ ಸ್ವಲ್ಪ ಎರಡೂ ಸೇರಿಸಿ ನಾನಿಲ್ಲಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಉಪ್ಪು ಎರಡು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಅನ್ನ ಕಲಿಸ್ಬೇಕಾದ್ರೆ ರುಚಿ ನೋಡಿ ಉಪ್ಪು ಸಾಲಿಲ್ಲ ಅಂದರೆ ಬೇಕಾದರೆ ಸೇರಿಸ್ಕೊಳ್ಬೋದು. ಈಗ ಇದು ರೆಡಿ ಆಯಿತು. ಹುರಿದಿದ್ದೆಲ್ಲ ಸಾಕು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಗೊಜ್ಜು ರೆಡಿ ಆಯಿತು. ಅನ್ನ ಸೇರಿಸಿ ಚಿತ್ರಾನ್ನ ರೆಡಿ ಮಾಡ್ಕೊಳ್ಳೋಣ. ಈಗ ಅಷ್ಟು ಗೊಜ್ಜು ಒಂದೇ ಸಲಕ್ಕೆ ನಮ್ಗೆ ಯೂಸ್ ಆಗಲ್ಲ ಅಂದಾಗ ಒಂದು ಬಟ್ಲಿನಲ್ಲಿ ಸಪ್ರೇಟಾಗಿ ತೆಗೆದಿಟ್ಕೊಂಡ್ಬಿಡ್ಬೇಕು. ಇದನ್ನು ವಾರಗಟ್ಟಲೆ ಇಟ್ಕೊಂಡು ಅನ್ನ ಕಲಿಸ್ಕೊಂಡು ಉಪಯೋಗಿಸ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು, ಒಂದು ವಾರದವರೆಗೂ ಇರುತ್ತೆ, ಕೆಡಲ್ಲ. ಈಗ ಉಳಿದಿದ್ದು ಗೊಜ್ಜಲ್ಲಿ ನಾನು ಅನ್ನ ಕಲಿಸ್ತೀನಿ. ಅನ್ನ ಮೊದಲೇ ಹುಡಿ ಹುಡಿಯಾಗಿ ಮಾಡಿಟ್ಕೊಂಡಿದ್ದೆ. ಚಿತ್ರಾನ್ನಕ್ಕೆ ಅನ್ನ ಮಾಡುವಾಗ ಸ್ವಲ್ಪ ಉಪ್ಪು, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ರೆ ಉದುರುದ್ರಾಗಿ ಚೆನ್ನಾಗಾಗುತ್ತೆ ಅನ್ನ. ಯಾವುದೇ ಕಲಸಿದ್ದನ್ನಕ್ಕೂ ಈ ಮೆಥಡ್ ಫಾಲೋ ಮಾಡಿ ಅನ್ನ ಮಾಡಬೇಕಾದ್ರೆ ಉಪ್ಪು ಸ್ವಲ್ಪ ಎಣ್ಣೆ ಹಾಕಿ ಅನ್ನ ಮಾಡ್ಕೊಳ್ಳಿ. ಹ್ಞೂ ಈಗ ಅನ್ನ ಎಲ್ಲ ಕಲಸಿದ್ದಾಯಿತು. ಈಗ ಕೊನೆಯಲ್ಲಿ ಸ್ವಲ್ಪ ನಿಂಬೆ ರಸ ಹಾಕ್ತೀನಿ. ಹುಣಸೆ ರಸ ಬೇರೆ ಹಾಕಿರೋದ್ರಿಂದ ನಿಂಬೆ ರಸ ಜಾಸ್ತಿ ಏನು ಹಾಕೋದು ಬೇಕಿಲ್ಲ. ಇದು ಆಪ್ಷನಲ್ ಕೂಡ, ಬೇಕಂದರೆ ಹಾಕ್ಕೋಬೋದು, ಇಲ್ಲ ಬರೀ ಹಾಗೇನೆ ಕೂಡ ಬಳಸ್ಬೋದು. ಎಲ್ಲ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ರುಬ್ಬೋದಕ್ಕೂ ಹಾಕಿದ್ದೆ, ಈಗ ಸ್ವಲ್ಪ ಮೇಲೆ ಹಾಕ್ತೀನಿ, ಎಕ್ಸ್ಟ್ರಾ ಫ್ಲೇವರು ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ. ಮತ್ತು ಕಡಲೆಕಾಯಿ ಬೀಜ ಮೊದಲೇ ಹುರಿದಿಟ್ಕೊಂಡಿರೋ ಕಡಲೆಕಾಯಿ ಬೀಜನ ಸೇರಿಸ್ತಾ ಇದ್ದೀನಿ. ವೀಳ್ಯದೆಲೆ ಬಳಸಿ ಮಾಡಿದ ಚಿತ್ರಾನ್ನ ರೆಡಿ ಆಯಿತು. ವೀಳ್ಯದೆಲೆ ಬಳಸಿ ಮಾಡಿರೋ ಚಿತ್ರಾನ್ನ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ವೀಳ್ಯದೆಲೆ ವೇಸ್ಟ್ ಮಾಡದೆ ಇದನ್ನು ಒಳ್ಳೆ ರೀತಿ ಬಳಸ್ಕೊಂಡಂಗೂ ಆಗುತ್ತೆ, ಆರೋಗ್ಯಕ್ಕೆ ಇದು ಒಳ್ಳೆಯದಾದ್ರಿಂದ ಅದು ಹೆಲ್ತ್ ಬೆನಿಫಿಟ್ಸ್ನ ಪಡ್ಕೊಂಡಂಗೂ ಆಗುತ್ತೆ.
ನಮ್ಮ ಸೌತ್ ಇಂಡಿಯಾದ ಅತ್ಯಂತ ಸಾಂಪ್ರದಾಯಿಕ ಮತ್ತು ಟೇಸ್ಟಿಯಾಗಿರೋ ವಾಂಗಿಬಾತು ಗೊಜ್ಜು ಮಾಡಿ ಅನ್ನ ಮಾಡಿ ಕಲಸೋ ಪ್ರೊಸೀಜರ್ ಸಾಮಾನ್ಯವಾಗಿ ಎಲ್ಲರೂ ಮಾಡೋದು. ಆದರೆ ಇದನ್ನು ಅರ್ಜೆಂಟಿಗೆ ಬೇಕು ಅಂದಾಗ ಕೇವಲ ಹತ್ತೇ ನಿಮಿಷದಲ್ಲಿ ಕೂಡ ವಾಂಗಿಬಾತನ್ನ ಮಾಡ್ಕೊಳ್ಬೋದು. ಹೇಗೆ ಅಂತ ನಾನೀಗ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಬಿಳಿ ಬದನೆಕಾಯಿ ತೊಗೊಂಡಿದ್ದೀನಿ. ವಾಂಗಿಬಾತ್ಗೆ ಬಿಳಿ ಬದನೆಕಾಯಿ ಹಾಕೋದು. ಇದನ್ನು ಕುಕ್ಕರಲ್ಲಿ ಮಾಡ ಮಾಡೋದಾದ್ರಿಂದ ದಪ್ಪಗೆ ಹಚ್ಚಬೇಕು, ತುಂಬ ಸಣ್ಣಗೆ ಎಲ್ಲ ಹಚ್ಚಬಾರ್ದು. ನಾನಿಲ್ಲಿ ಒಂದು ಇಷ್ಟುದ್ದ ತೊಗೊಂಡು ನಾಲ್ಕೇ ಸೀಳು ಮಾಡ್ತಾಯಿದ್ದೀನಿ. ಡೈರೆಕ್ಟಾಗಿ ನಾವು ಒಗ್ಗರಣೆ ಮೇಲೆ ಮಾಡುವಾಗ ಸ್ವಲ್ಪ ಸಣ್ಣದಾಗೂ ಹಚ್ಕೊಳ್ಬಹುದು. ಹಚ್ಚಿಬಿಟ್ಟು ನೀರಲ್ಲಿ ಹಾಕಿಟ್ಕೊಳ್ಬೇಕು ಬದನೆಕಾಯಿನ. ಒಂದು ಲೋಟ ಅಕ್ಕಿಗೆ ಯೂಶ್ವಲಾಗಿ ಕಾಲು ಕೆ ಜಿಯಷ್ಟು ಬದನೆಕಾಯಿ ಬೇಕಾಗುತ್ತೆ. ಬದನೆಕಾಯಿ ಎಲ್ಲ ಹಚ್ಚಿ ನೀರಲ್ಲಿ ಮುಳುಗಿಸಿ ಇಟ್ಟಿದ್ದೀನಿ. ಈಗ ಈರುಳ್ಳಿ ಹಚ್ಕೊಳ್ಳೋಣ. ಯೂಶ್ವಲಿ ಈರುಳ್ಳಿ ಕೆಲವ್ರು ಹಾಕಲ್ಲ ವಾಂಗಿಬಾತ್ಗೆ, ಬಟ್ ಈರುಳ್ಳಿ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ, ರುಚಿ ಜಾಸ್ತಿ. ಹಾಗಾಗಿ ನಾನಿಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಉದ್ದುದ್ದಕ್ಕೆ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣದಾಗೇನು ಹಚ್ಚೋದು ಬೇಡ, ಈ ಥರ ಇಷ್ಟು ಹಚ್ಚಿದ್ದೀನಿ. ಮೀಡಿಯಮ್ ಸೈಜಿನ ಎರಡು ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಕುಕ್ಕರ್ ಪ್ಯಾನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿರೋದು ಸ್ವಲ್ಪ ಹಾಕ್ತೆ. ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಒಂದು ಮೂರು. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಬ್ರೌನ್ ಕಲರ್ಗೆ ತಿರುಗೋದ ಮೇಲೆ ಈರುಳ್ಳಿ ಎಲ್ಲ ಹಾಕಬೇಕು. ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಬ್ರೌನ್ ಕಲರ್ಗೆ ತಿರುಗಿದೆ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗು. ನಾವಿದಕ್ಕೆ ಬೆಳ್ಳುಳ್ಳಿನೂ ಹಾಕ್ತೀವಿ. ಯೂಶ್ವಲಿ ಬೆಳ್ಳುಳ್ಳಿ ಕೆಲವರು ಇಷ್ಟಪಡಲ್ಲ ಅಂತ ನಾನಿಲ್ಲಿ ಹಿಂಗು ಹಾಕಿದೆ. ಬೆಳ್ಳುಳ್ಳಿ ಹಾಕಿದ್ರೂ ಅದು ತುಂಬ ಚೆನ್ನಾಗಿರುತ್ತೆ, ಬೆಂದ ಮೇಲೆ ತಿನ್ನೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ನೀರಲ್ಲಿ ಹಾಕ್ಕೊಂಡು ಹಾಕಿಟ್ಕೊಂಡಿರೋ ಬದನೆಕಾಯಿನ ಹಿಂಡ್ಬಿಟ್ಟು ಬದನೆಕಾಯಿ ಸೇರಿಸ್ತಾ ಇದ್ದೀನಿ. ನೀರನ್ನೆಲ್ಲ ಹೋಗಿಸಿ ಹಿಂಡ್ಬಿಟ್ಟು ಹಾಕಬೇಕು. ಬದನೆಕಾಯಿನ ಇಲ್ಲಿ ತುಂಬ ಹೊತ್ತು ಫ್ರೈ ಮಾಡೋಕ್ಕೆ ಹೋಗಬಾರ್ದು, ಯಾಕೆಂದರೆ ಬದನೆಕಾಯಿ ತುಂಬ ಸ್ಮೂತಾಗಿರೋ ತರಕಾರಿ ಆದ್ದರಿಂದ ಬೆಂದೋಗ್ಬಿಡುತ್ತೆ. ನಾವಿಲ್ಲಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಮಾಡ್ತಾ ಇರೋದ್ರಿಂದ ಆಮೇಲೆ ಸಿಗೋದೇ ಇಲ್ಲ. ಬದನೆಕಾಯಿ ಎಲ್ಲ ಕರಗ್ಬಿಟ್ರೆ ತಿನ್ನೋಕೆ ಚೆನ್ನಾಗಿರಲ್ಲ. ಇಡೀ ಇಡಿಯಾಗಿ ಬದನೆಕಾಯಿ ಸಿಗಬೇಕು ಪೀಸ್ಗಳು, ಆವಾಗಲೇ ಚೆಂದ. ಸೊ ಈಗ ಜಾಸ್ತಿ ಹೊತ್ತು ಫ್ರೈ ಮಾಡಲ್ಲ, ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ.
ವಾಂಗಿಬಾತ್ ಪುಡಿ ಒಂದು ನಾಲ್ಕು ಸ್ಪೂನಷ್ಟು ವಾಂಗಿಬಾತ್ ಪುಡಿ ಹಾಕ್ತೀನಿ. ಹುಣಸೆ ರಸ, ಉಪ್ಪು ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಒಣ ಕೊಬ್ಬರಿ, ವಾಂಗಿಬಾತ್ ಪೌಡ್ರಲ್ಲೂ ಕೊಬ್ಬರಿ ಹಾಕಿರುತ್ತೆ, ಇದು ಎಕ್ಸ್ಟ್ರಾ ಟೇಸ್ಟ್ಗೆ ಅಂತ ಮೇಲೆ ಸ್ವಲ್ಪ ಹಾಕಿದ್ದೀನಿ. ವಾಂಗಿಬಾತ್ ಪುಡಿ ಮಾಡಿರೋದನ್ನು ನಾನು ಹಿಂದೆ ವಿಡಿಯೋಗಳಲ್ಲಿ ತೋರಿಸಿದ್ದೆ, ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರುತ್ತೆ, ಬೇಕು ಅಂತಂದರೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಈಗ ತೊಳೆದಿಟ್ಕೊಂಡಿರೋ ಅಕ್ಕಿನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿ ಮಾತ್ರ ಹಾಕಿದ್ದೀನಿ. ಬಾಸ್ಮತಿ ಅಕ್ಕಿ ಎಲ್ಲ ಇಲ್ಲಿ ವಾಂಗಿಬಾತ್ಗೆ ಚೆನ್ನಾಗಿರಲ್ಲ. ಒಂದು ಲೋಟ ಅಕ್ಕಿ ಹಾಕಿದ್ದೀನಿ, ಸೊ ಎರಡು ಲೋಟ ನೀರು ಹಾಕ್ತೀನಿ, ಒಂದಕ್ಕೆ ಎರಡು ಪ್ರಪೋರ್ಷನಲ್ಲಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದೇ ಕೂಗು ಸಾಕು. ಹತ್ತು ನಿಮಿಷದಲ್ಲಿ ವಾಂಗಿಬಾತ್ ರೆಡಿ ಆಯಿತು. ಕುಕ್ಕರಲ್ಲಿ ಒಂದೇ ವಿಸಲ್ ಕೂಗಿದ್ದು. ಚೆನ್ನಾಗಿ ಮಿಕ್ಸ್ ಮಾಡೋಣ. ಅನ್ನ ಕೂಡ ಉದುರುದ್ರಾಗಿ ಕರೆಕ್ಟಾಗಿದೆ. ಕಡೆಯದಾಗಿ ಕೊತ್ತಂಬರಿ ಸೊಪ್ಪು ಒಂದು ಹಾಕೋಣ. ಕುಕ್ಕರಲ್ಲಿ ಹತ್ತೇ ನಿಮಿಷದಲ್ಲಿ ರೆಡಿ ಮಾಡಿದ ವಾಂಗಿಬಾತು. ಇದು ಅನ್ನ ಮಾಡಿ ಗೊಜ್ಜು ಮಾಡಿ ಕಲಸೋ ಅನ್ನಕ್ಕಿಂತ ಜಾಸ್ತಿ ಹೊತ್ತು ಕೆಡದೆ ಉಳಿಯುತ್ತೆ. ಹಾಗಾಗಿ ಪಿಕ್ನಿಕ್ ಹೋಗೋರು ಇದನ್ನು ಈ ರೀತಿ ಮಾಡ್ಕೊಂಡು ಹೋದರೆ ತುಂಬ ಹೊತ್ತು ಕೆಡಲ್ಲ. ಮತ್ತು ಲಂಚ್ ಬಾಕ್ಸ್ಗೆ ಎಲ್ಲ ತುಂಬಾ ಬೆಸ್ಟ್ ರೆಸಿಪಿ.